ಸ್ನೇಹಿತರೆ ನಮಸ್ಕಾರ. ರಾಜ್ಯದಲ್ಲಿ, ರಾಜ್ಯ ಸರ್ಕಾರದಲ್ಲಿ ಒಂದಷ್ಟು ಗೊಂದಲಗಳು ಆಗಾಗ ಆಗಾಗ ಕೇಳಿ ಬರ್ತಿರುವಂಥದ್ದು ಸಹಜ ಮತ್ತು ಸ್ವಾಭಾವಿಕ. ಆದರೆ ಕಾಂಗ್ರೆಸ್ ಸರ್ಕಾರದಲ್ಲಿ ಮಾತ್ರ ಇಂತಹ ಒಂದಷ್ಟು ಅಪಸ್ವರಗಳು ಈಗ ಹೆಚ್ಚಾಗ್ತಿದೆ. ಅದರಲ್ಲೂ ಕೂಡ ಸಿಎಂ ಬದಲಾವಣೆಯ ಕುರಿತು ಇವತ್ತಲ್ಲ, ಯಾವಾಗ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತೋ ಅವತ್ತಿನ ದಿನದಿಂದ ಇವತ್ತಿನವರೆಗೂ ಕೂಡ ಚರ್ಚೆ ಮುಗಿದೇ ಇರುವಂಥದ್ದು. ಸಿಎಂ siddaramaiah ಬದಲಾವಣೆ ಮಾಡಬೇಕು. ಸಿಎಂ siddaramaiah ಕಾಲಮಿತಿಯ ಸಿಎಂ ಅವಧಿಯನ್ನು ಕೊಟ್ಟಿರುವಂಥದ್ದು 2.5 ವರ್ಷ. 2.5 ವರ್ಷದ ಬಳಿಕ ಸಿಎಂ siddaramaiah ರಾಜೀನಾಮೆ ಕೊಡಬೇಕಾಗ್ತದೆ. dk ShivkumAr ಅವರು ಸಿಎಂ ಆಗಿ ಅಧಿಕಾರವನ್ನು ವಹಿಸಿಕೊಳ್ತಾರೆ. ಹೀಗಂತ ಹೇಳ್ಬಿಟ್ಟು ಆರಂಭದಲ್ಲಿ ಚರ್ಚೆಗಳು, ಮಾತುಕತೆಗಳು ನಡೆದಿತ್ತು ಅನ್ನೋದ್ರ ಬಗ್ಗೆ ಆಗಾಗ ಆಗಾಗ ಒಂದಷ್ಟು ಮುನ್ನೆಲೆಗೆ ಬರುವಂಥದ್ದು ವಿಚಾರಗಳು ಸಹಜ ಮತ್ತು ಸ್ವಾಭಾವಿಕ ಅನ್ನೋದು ನಿಮಗೂ ಕೂಡ ಗೊತ್ತು. ಆದರೆ ಈಗ ಕೆಲವೊಂದಷ್ಟು ಜನ ಸಿಎಂ siddaramaiah ಸಪೋರ್ಟರ್ಸ್ ಇರ್ಬೋದು ಅಥವಾ ಹೈಕಮಾಂಡ್ನ ನಾಯಕರಿರ್ಬೋದು, ಎಲ್ಲರೂ ಕೂಡ ಸಿಎಂ ಬೆನ್ನಿಗೆ ನಿಂತಿದ್ದಾರೆ, ಸಿದ್ದು ಬೆನ್ನಿಗೆ ನಿಂತಿದ್ದಾರೆ. ಇಲ್ಲ, ಆ ರೀತಿ ನಿಲ್ರಿ, ಸಿಎಂ ಬದಲಾವಣೆ ಅನ್ನುವಂತಹ ಚರ್ಚೆಗಳು ಯಾವುದು ಕೂಡ ಇಲ್ಲ, ಸುಮ್ಮನೆ ಏನೇನೋ ಹೇಳಬೇಡಿ ಅಂತಲೂ ಕೂಡ ಖರ್ಗೆಯಿಂದ ಹಿಡಿದು ಎಲ್ಲರೂ ಕೂಡ ವಾರ್ನಿಂಗನ್ನು ಕೂಡ ಕೊಟ್ಟರು ಕೂಡ ಈ ಮಾತು ಯಾರಿಗೂ ಕೂಡ ಕೇಳಿಸ್ಕೊಳ್ತಕ್ಕಿಲ್ಲ. ಅಂದರೆ ಈ ವಾರ್ನಿಂಗ್ನ ಮಾತು ಯಾರಿಗೂ ಕೂಡ ಕೇಳಿಸ್ತಿಲ್ಲ. ಪ್ರತಿಯೊಬ್ಬರು ಕೂಡ ತಮ್ಮ ತಮ್ಮದೇ ಸ್ಟೇಟ್ಮೆಂಟನ್ನು ಕೊಡ್ತಿದ್ದಾರೆ. ಈಗ ಹೊಸದೊಂದು ಸೇರ್ಪಡೆಗಳು ಕೂಡ ಆಗ್ತಿರುವಂಥದ್ದು ಬೇರೆ ಬೇರೆ ನಾಯಕರಿಂದ. ಇದೇ ಸಿಎಂ ಬದಲಾವಣೆಯ ಗೊಂದಲದ ಬಗ್ಗೆ ಈಗ ಕೋಡಿಮಠದ ಶ್ರೀಗಳು ಕೂಡ ಒಂದು ಭವಿಷ್ಯವಾಣಿಯನ್ನು ನೋಡಿಬಿಟ್ಟಿದ್ದಾರೆ. ಇದು ಸ್ಫೋಟಕವಾದಂಥ ಭವಿಷ್ಯವಾಣಿ ಮತ್ತು ರಾಜ್ಯ ರಾಜಕೀಯದಲ್ಲಿ ಸಂಚಲನವನ್ನು ಸೃಷ್ಟಿಸಬಲ್ಲಂತಹ ಭವಿಷ್ಯವಾಣಿ ಅಂತಲೇ ಹೇಳ್ಬೋದು. ಹೇಗೆ ಏನು ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕೊನೆವರೆಗೆ ಈ ಸ್ಟೋರಿಯನ್ನು ನೋಡಿ ನಂತರ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿ ಮೂರು ವಿಚಾರ ಆರಂಭದಲ್ಲಿ ಗಮನಿಸಬೇಕು ನಾವು. ಒಂದು, ಸಿಎಂ siddaramaiah ಕುರ್ಚಿ ಅಲುಗಾಡ್ತಾ ಇದೆ ಅನ್ನುವಂಥದ್ದು. ಮತ್ತೊಂದು, DCM dk ShivkumAr ಅವರು ಸಿಎಂ ಆಗ್ತಾರೆ ಅನ್ನುವಂಥದ್ದು. ಮತ್ತೊಂದು, ಕೋಡಿಮಠದ ಶ್ರೀಗಳ ಭವಿಷ್ಯವಾಣಿ. ಈಗ ಆರಂಭದಲ್ಲಿ ಕೋಡಿಮಠದ ಶ್ರೀಗಳ ಭವಿಷ್ಯವಾಣಿಯ ಬಗ್ಗೆ ಹೇಳೋದಾದ್ರೆ, ಕೋಡಿ ಶ್ರೀಗಳು ಹೇಳಿದಂಥ ಭವಿಷ್ಯವಾಣಿ ಸುಳ್ಳಾಗೋದು ಬಹಳ ವಿರಳ ಅನ್ನುವಂಥದ್ದು ಸಾಕಷ್ಟು ಜನರ ನಂಬಿಕೆ. ಹಾಗೆಯೇ ಇಲ್ಲಿ ತಾಳೆಗರಿಯ ಭವಿಷ್ಯ ಇದೆ. ಈ ತಾಳೆಗರಿಯ ಭವಿಷ್ಯವಾಣಿಯ ಮೇಲೇ ಇಲ್ಲಿ ಕೋಡಿಮಠದ ಶ್ರೀಗಳು ಏನಾದರೂ ಒಂದು ಮಾತುಗಳನ್ನು ಹೇಳೋದು. ಆಮೇಲೆ ಭವಿಷ್ಯದ ಬಗ್ಗೆ ಸಾಕಷ್ಟು ಕಲ್ತಿದ್ದಾರೆ, ಅರಿತಿದ್ದಾರೆ ಮತ್ತು ಪ್ರತಿಯೊಂದರ ಬಗ್ಗೆನೂ ಕೂಡ ಮುಂಚಿನವ್ರಿಗೆ ಗೊತ್ತಾಗುತ್ತೆ. ಹೀಗೆಲ್ಲದೂ ಕೂಡ ಒಂದಷ್ಟು ನಂಬಿಕೆಗಳಿದೆ. ಯಾರ ಮೇಲೆ? ಕೋಡಿಮಠದ ಶ್ರೀಗಳ ಬಗ್ಗೆ. ಇವರು ರಾಜಕೀಯದ ಬಗ್ಗೆ ಆಗಾಗ ನುಡಿಯುವಂಥ ಭವಿಷ್ಯವಾಣಿಗಳು ಆಲ್ಮೋಸ್ಟ್ ಆಲ್ ನಿಜ ಆಗಿದೆ ಅನ್ನೋದು ಕೂಡ ಇಲ್ಲಿನ ಭಕ್ತರ ನಂಬಿಕೆ. ಅದೇ ಕಾರಣಕ್ಕೆ ಕೋಡಿಮಠದ ಶ್ರೀಗಳ ಭವಿಷ್ಯವಾಣಿಯ ಬಗ್ಗೆ ಅಷ್ಟು ಮಹತ್ವ ಇರುವಂಥದ್ದು, ಅಷ್ಟು ನಂಬಿಕೆ ಇರುವಂಥದ್ದು, ಅಷ್ಟು ಭಕ್ತಿ ಇರುವಂಥದ್ದು, ಭಯ ಇರುವಂಥದ್ದು. ಈಗ ಒಂದು ಕೋಡಿಮಠದ ಶ್ರೀಗಳದ್ದಾಯಿತು. ಇನ್ನು ಎರಡನೇದು ಸಿಎಂ siddaramaiah. ಸಿಎಂ siddaramaiah ರಾಜ್ಯದ ರಾಜಕೀಯದಲ್ಲೇ ಒಬ್ಬ ಶಕ್ತಿಶಾಲಿ ನಾಯಕ ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಕುರುಬ ಸಮುದಾಯದಿಂದ ಬಂದಿರುವಂಥ ನಾಯಕ, ಅಹಿಂದ ಹೋರಾಟಗಾರ, ಎರಡನೇ ಬಾರಿ ರಾಜ್ಯದ ಚುಕ್ಕಾಣಿಯನ್ನು ಹಿಡಿದಿರುವಂಥ ನಾಯಕ.
ಅಸಲಿಗೆ ಈ ಸಿಎಂ siddaramaiah ಸಿಎಂ ಸ್ಥಾನ ಬರೋದಕ್ಕೆ ಸ್ವಲ್ಪ ಸವಾಲುಗಳಿತ್ತು. ಬಟ್ ಆ ಎಲ್ಲ ಸವಾಲುಗಳನ್ನು ಮೆಟ್ಟಿ ನಿಂತು ಹೈಕಮಾಂಡ್ನ ಹೃದಯವನ್ನು ಗೆದ್ದು ಸಿಎಂ siddaramaiah ಎರಡನೇ ಬಾರಿಗೆ ಸಿಎಂ ಆಗಿ ಅಧಿಕಾರವನ್ನು ವಹಿಸಿಕೊಳ್ತಾರೆ. ಬಟ್ ಎರಡನೇ ಬಾರಿ ಸಿಎಂ siddaramaiah ಕಂಪ್ಲೀಟಾಗಿ 5 ವರ್ಷ ಅವಧಿಯ ಸಿಎಂ ಸ್ಥಾನ ಸಿಗೋದಿಲ್ಲ ಅನ್ನೋದು ಆರಂಭದಿಂದನೂ ಕೂಡ ಬರ್ತಿರುವಂಥ ಚರ್ಚೆ. ಈಗಾಗಲೇ ಸಿಎಂ siddaramaiah ಸರಿಸಮಾನರಾಗಿ dk ShivkumAr ಕೂಡ ಪಕ್ಷ ಅಧಿಕಾರಕ್ಕೆ ತರೋದಕ್ಕೆ ಸಾಕಷ್ಟು ಪ್ರಯತ್ನವನ್ನು ಪಟ್ಟಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷರು ಕೂಡ ಆಗಿರೋದ್ರಿಂದ ಈಗ ಇದೇ ಸಿಎಂ ಸ್ಥಾನವನ್ನು DK ShivKumarಗೆ ಕೊಡಬೇಕು ಮತ್ತು ಕೊಡ್ತಾರೆ ಅನ್ನೋದ್ರ ಬಗ್ಗೆ ಚರ್ಚೆಗಳು ಇವತ್ತು ನಿನ್ನೆದೆಲ್ಲ ನಡೀತಾನೆ ಇದೆ. ಈಗ ಇದಕ್ಕೊಂದು ಹೊಸದೊಂದು ಸೇರ್ಪಡೆ ಏನು ಅಂತ ಹೇಳಿದ್ರೆ, ಕೋಡಿಮಠದ ಶ್ರೀಗಳು ಕೊಟ್ಟಿರುವಂತಹ ಸ್ಫೋಟಕ ಭವಿಷ್ಯವಾಣಿ ಮತ್ತು ಸಿಎಂ ಕುರ್ಚಿಯ ಬಗ್ಗೆ ಅವರು ಆಡಿರುವಂಥ ಮಾತು. ಕೆಲವರು ಹೇಳ್ತಿದ್ದಾರೆ ಇನ್ನೇನು 2 ತಿಂಗಳು, 3 ತಿಂಗಳು, 4 ತಿಂಗಳು ಒಳಗಡೆ ಸಿಎಂ ಬದಲಾವಣೆ ಆಗುತ್ತೆ ಹಾಗೆ ಹೀಗೆ ಅಂತ ಹೇಳಿ. ಬಟ್ ಕೋಡಿಮಠದ ಶ್ರೀಗಳು ಹೇಳುವಂಥ ಭವಿಷ್ಯವಾಣಿಯನ್ನು ಕೇಳಿದ್ರೆ ಬಹುಶಃ ನಿಮಗೆ ಶಾಕ್ ಆಗುತ್ತೆ. ಯಾಕಂತ ಹೇಳಿದ್ರೆ ರಾಜ್ಯದಲ್ಲಿ ಸಿಎಂ ಬದಲಾವಣೆ ವಿಚಾರ ಬೂದಿ ಮುಚ್ಚಿದ ಕೆಂಡದಂತಿದೆ. siddaramaiah ಹಾಗೂ dk ShivkumAr ಅವರ ನಡುವಿನ ಕುರ್ಚಿ ಕಾಳಗ ಇದೆಯಲ್ಲ, ಇದು ನಿಲ್ಲುವಂಥ ಲಕ್ಷಣಗಳಿಲ್ಲ. ಇದೆಲ್ಲದರ ನಡುವೆ ಕಾಂಗ್ರೆಸ್ನ ಹಲವು ನಾಯಕರು ಕೂಡ ನಾನೇ ಸಿಎಂ ಅಂತಾನೂ ಕೂಡ ಹೇಳ್ತಿದ್ದಾರೆ. ಈ ಬಗ್ಗೆ ಚರ್ಚೆಗಳು ಜೋರಾಗ್ತಿರುವಂಥ ಹೊತ್ತಲ್ಲೇ ಕೋಡಿಮಠದ ಶ್ರೀ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮಿಗಳು ಒಂದು ಭವಿಷ್ಯವಾಣಿಯನ್ನ ನುಡಿದು ಬಿಡ್ತಾರೆ. ಈ ಭವಿಷ್ಯವಾಣಿಯನ್ನು ಕೇಳಿದ ಬಳಿಕ ಒಂದಷ್ಟು ಜನರಿಗೆ ಖುಷಿ, ಇನ್ನೊಂದಷ್ಟು ಜನರಿಗೆ ಆತಂಕ. ಯಾಕೆ ಈ ಭವಿಷ್ಯವಾಣಿ ಅಷ್ಟು ಅಚ್ಚರಿಯನ್ನು ಮೂಡಿಸಿದೆ? ಅಸಲಿಗೆ ಸಿಎಂ siddaramaiah ಮತ್ತು dk ShivkumAr ಅವರ ನಡುವೆ ಅಧಿಕಾರದ ಒಪ್ಪಂದವಾಗಿದೆ ಅನ್ನುವಂಥ ಚರ್ಚೆ ಮುನ್ನೆಲೆಗೆ ಬಂದಿತ್ತು. ಈ ಬಗ್ಗೆ dk ShivkumAr ಅವರೇ ಸಂದರ್ಶನದಲ್ಲಿ ಬಾಯ್ಬಿಟ್ಟು ಹೈಕಮಾಂಡ್ ಕೆಂಗಣ್ಣಿಗೆ ಗುರಿಯಾಗಿದ್ರು ಕೂಡ. ಕಾಂಗ್ರೆಸ್ ಸರ್ಕಾರದ 5 ವರ್ಷದ ಅವಧಿಯ ಅಧಿಕಾರವನ್ನು ಸಿಎಂ siddaramaiah ನಡೆಸಿದ್ದಾರೆ. ಇನ್ನುಳಿದಂಥ ಅಧಿಕಾರ ಅವಧಿಗೆ DKShi CM ಆಗಲಿದ್ದಾರೆ ಅನ್ನುವಂಥ ಮಾತು ಕೂಡ ಇದೆ. ಅಂದರೆ 2.5 ವರ್ಷ ಸಿಎಂ siddaramaiah, 2.5 ವರ್ಷ ಇಲ್ಲಿ dk ShivkumAr CM ಆಗೋದು ಅಂತೇಳಿ. ಬಟ್ ಈ ಬಗ್ಗೆ ಈಗ ಕೋಡಿ ಶ್ರೀಗಳು ಹೊಸದೊಂದು ಟ್ವಿಸ್ಟನ್ನು ಕೊಟ್ಟಿದ್ದಾರೆ. ಇನ್ಫ್ಯಾಕ್ಟ್ ಬಹುಶಃ ನಿಮ್ಗೆ ನೆನಪಿದೆಯೋ ನೆನಪಿಲ್ಲೋ ಗೊತ್ತಿಲ್ಲ, ಈ ಎಲೆಕ್ಷನ್ ನಡೆಯೋದಕ್ಕಿಂತ, ವಿಧಾನಸಭೆ ಎಲೆಕ್ಷನ್ ನಡೆಯೋದಕ್ಕಿಂತ ಮುಂಚೆ ಸಿಎಂ siddaramaiah ಕೋಡಿಮಠಕ್ಕೆ ಭೇಟಿಯನ್ನು ಕೊಟ್ಟಿದ್ರು. ಆ ಸಂದರ್ಭದಲ್ಲಿ ನಿಮಗೆ ಮತ್ತೆ ರಾಜ್ಯದ ಸಿಎಂ ಆಗುವಂಥ ಯೋಗ ಇದೆ ಅಂತ ಹೇಳ್ಬಿಟ್ಟು ಹರಸಿದ್ರು, ಹಾರೈಸಿದ್ರು, ಭವಿಷ್ಯವನ್ನು ನೋಡುತ್ತಿದ್ರು ಇದೇ ಕೋಡಿಮಠದ ಶ್ರೀಗಳು. siddaramaiah ಇದೆಲ್ಲನೂ ಕೂಡ ನಂಬಲಿಕ್ಕೆ ಹೋಗೋದಿಲ್ಲ. ಹಾಗಾಗಿ ಈ ಕಿವಿಯಲ್ಲಿ ಕೇಳಿ ಆ ಕಿವಿಯಲ್ಲಿ ಹೊರಗಡೆ ಬಿಟ್ಟಿರ್ತಾರೆ. ಬಟ್ ಈಗ ಸಿಎಂ siddaramaiah ಬಗ್ಗೆ ಕೋಡಿಮಠದ ಶ್ರೀಗಳು ಕೊಟ್ಟಿರುವಂತಹ ಸ್ಫೋಟಕ ಭವಿಷ್ಯವಾಣಿ ಏನಿದೆ, ಇದು dk ShivkumAr ಮಾತ್ರ ಅಲ್ಲ, ಎಲ್ರಿಗೂ ಕೂಡ ಈಗ ಒಂದು ರೀತಿಯಲ್ಲಿ ಸರ್ಪ್ರೈಸಿಂಗ್. ಏನದು, ಹಾಲು ಕೆಟ್ಟರು ಹಾಲು ಮತ ಸಮಾಜ ಕೆಡೋದಿಲ್ಲ ಅನ್ನುವಂಥ ಮಾತಿದೆ. ಅದೇ ರೀತಿ ಈಗ ಹಾಲಮತ ಸಮಾಜ ಅಂತ, ಅದೇ ರೀತಿ ಈಗ ಹಾಲಮತ ಸಮುದಾಯದ ಅವರ ಕೈಯಲ್ಲಿ ರಾಜ್ಯದ ಅಧಿಕಾರ ಇದೆ. ಹಾಗಾಗಿ ಅಧಿಕಾರವನ್ನು ಅವರಿಂದ ಬಿಡಿಸಿಕೊಳ್ಳೋದು ಅಷ್ಟು ಸುಲಭ ಅಲ್ಲ.
ಅವರಾಗಿ ಅಧಿಕಾರವನ್ನು ಬಿಡಬೇಕು, ಅವರಿಂದ ಅಧಿಕಾರವನ್ನು ಪಡೆಯೋದು ಅಷ್ಟು ಸುಲಭ ಅಲ್ಲ. ಮುಂದೆ ಏನೆಲ್ಲ ಆಗ್ತದೆ ಅನ್ನೋದನ್ನು ಯುಗಾದಿ ಬಳಿಕ ಹೇಳ್ತೀನಿ ಎನ್ನುವಂತಹ ಒಂದು ಮಾರ್ಮಿಕ ಮಾತುಗಳನ್ನು ಕೋಡಿಮಠದ ಶ್ರೀಗಳು ಹೇಳಿದ್ದಾರೆ. ಅಂದರೆ ಅರ್ಥ ಆಯ್ತಲ್ಲ, ಒಂದು ಹಾಲುಮತ ಸಮುದಾಯ, ಎರಡನೇದು ಸಿಎಂ siddaramaiah, ಮೂರನೇದು ಅಧಿಕಾರ ಬಿಟ್ಟುಕೊಡುವಂಥದ್ದು. ಈ ಮೂರು ವಿಚಾರಗಳಲ್ಲಿ ಇದನ್ನು ನಾವು ನೋಡಬೇಕು. ವಾಕ್ಯ ತುಂಬ ಸಿಂಪಲ್ಲು, ತುಂಬ ಅರ್ಥ ಆಗೋ ಹಾಗೇನೇ ಇದೆ, ಏನು ಕ್ಲಿಷ್ಟವಾಗಿಲ್ಲ. ಬಟ್ ಆದರೆ ಅದರ ಗೂಢಾರ್ಥಗಳು ತುಂಬ ಇರ್ತವೆ. ಈಗ ಹಾಲು ಕೆಟ್ಟರು ಹಾಲು ಮತ ಸಮಾಜ ಕೆಡುವುದಿಲ್ಲ ಅಂತೇಳಿ, ಹಾಲು ಮತ ಅಂತ ಹೇಳಿದರೆ ಈ ಎಲ್ಲ ಸಮುದಾಯದವರ ಒಂದು ಒಗ್ಗೂಟುವಿಕೆಯಂತೆ ಇದನ್ನು ಹಾಲುಮತ ಸಮುದಾಯ ಅಂತೇಳಿ ಕರೀತಾರೆ. ಇಲ್ಲಿ ಹಾಲುಮತ ಸಮಾಜದವರ ಕೈಯಲ್ಲಿ ಅಧಿಕಾರ ಇದೆ ಅಂತ ಹೇಳಿದ್ರೆ ಅದೇ ಸಮಾಜದ ಒಬ್ಬ ಮುಖಂಡ ಆಗಿರುವಂತಹ siddaramaiah ಕೈಯಲ್ಲಿ ಈ ಅಧಿಕಾರ ಇದೆ. ಸೊ that ಇಲ್ಲಿ ಅವರಿಂದ ಅಧಿಕಾರವನ್ನು ಕಿತ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಅವರೇ ಕೊಟ್ಟರೆ ಸಾಕಪ್ಪ ನನಗೆ ಸಿಎಂ ಸ್ಥಾನ, ಅಥವಾ ಬೇಸತ್ತು ಇಲ್ಲ ನಾನೇ ಸಿಎಂ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ್ತೀನಿ, ಮುಂದಿನ ಸಿಎಂ ಇಂಥವ್ರು ಆಗ್ತಾರೆ ಅಥವಾ ಇಂಥವ್ರು ಆಗಲಿ, ಈ ರೀತಿಯಾದಂತಹ ಮಾತುಗಳನ್ನು ಹೇಳಿದ್ರೆ ಮಾತ್ರ ಅದರಿಂದ ಇನ್ನೊಬ್ಬರಿಗೆ ಅಧಿಕಾರ ಸಿಗುತ್ತೆ ಹೊರತು ಇಲ್ಲ siddaramaiah ಕೆಳಗಿಳಿಸ್ಬಿಡ್ತೀವಿ, siddaramaiah ರಾಜೀನಾಮೆ ಕೊಡಿಸ್ಬಿಡ್ತೀವಿ, ಇಂಪಾಸಿಬಲ್ ಅನ್ನೋದು ಇಲ್ಲಿ ನೇರವಾಗಿ ಕೋಡಿಮಠದ ಶ್ರೀಗಳು ತಮ್ಮ ಭವಿಷ್ಯವಾಣಿಯ ಮೂಲಕ ಹೇಳ್ತಾ ಇರುವಂಥದ್ದು. ಇದು ಸ್ಫೋಟಕವಾದಂಥ ಭವಿಷ್ಯವಾಣಿನೇ. ಯಾಕಂತ ಹೇಳಿದ್ರೆ ಕಲ್ಪನೆನೂ ಮಾಡ್ಕೊಳಕ್ಕಾಗಲ್ಲ ನೋಡಿ. ಸಿಎಂ siddaramaiah ರಾಜೀನಾಮೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಅಂದ್ಕೊಂಡಿದ್ರು, ಬಟ್ ಇಂಪಾಸಿಬಲ್ ಅನ್ನೋದನ್ನು ಕೋಡಿಮಠದ ಶ್ರೀಗಳು ಕಡ್ಡಿ ಮುರಿದಂತೆ ಹೇಳಿದ್ದಾರೆ. ಕೋಡಿ ಶ್ರೀಗಳ ಭವಿಷ್ಯದ ಪ್ರಕಾರ ಸಿಎಂ siddaramaiah ಸಿಎಂ ಸ್ಥಾನದಿಂದ ಕೆಳಗಿಳಿಸೋದು ಸದ್ಯಕ್ಕೆ ಸುಲಭದ ಮಾತಲ್ಲ, ಅದು ಅಸಾಧ್ಯ. ರಾಜ್ಯದಲ್ಲಿ ಸಿಎಂ ಬದಲಾವಣೆ ಕೂಡ ಆಗುತ್ತೆ ಅನ್ನುವಂಥ ಲಕ್ಷಣಗಳು ಕಾಣಿಸ್ತಿಲ್ಲ. ಅವರನ್ನು ಅಧಿಕಾರದಿಂದ ಕೆಳಗಿಳಿಸುವಂತೂ ಕೂಡ ಅಸಾಧ್ಯ. ಒಂದು ವೇಳೆ siddaramaiah ತಾನಾಗಿ ಅಧಿಕಾರವನ್ನು ಬಿಡಬೇಕು, ಅದನ್ನು ಹೊರತುಪಡಿಸಿ ರಾಜ್ಯದಲ್ಲಿ ಸದ್ಯಕ್ಕೆ ಸಿಎಂ ಬದಲಾವಣೆ ಸಾಧ್ಯವೇ ಇಲ್ಲ ಅನ್ನೋದನ್ನು ಪರೋಕ್ಷವಾಗಿ ತಮ್ಮ ಭವಿಷ್ಯವಾಣಿಯ ಮೂಲಕ ಕೋಡಿ ಶ್ರೀಗಳು ಹೇಳಿದ್ದಾರೆ. ಇದು ಸಹಜವಾಗಿ dk ShivkumAr ಬಳಗಕ್ಕೆ ಒಂದು ರೀತಿಯಲ್ಲಿ ಕಂಟಕ ಮತ್ತು ಆತಂಕ. ಇನ್ನೊಂದು ಕಡೆ ಸಿಎಂ siddaramaiah ಬಳಗಕ್ಕೆ ಇದು ಗುಡ್ ನ್ಯೂಸ್. ಯುಗಾದಿ ಹಬ್ಬದ ಬಳಿಕ ಜಗತ್ತಿಗೆ ಹಲವು ಬದಲಾವಣೆಗಳು ಆಗ್ತವೆ ಅನ್ನುವಂತಹ ಮಾತನ್ನ ಕೋಡಿಮಠದ ಶ್ರೀಗಳು ಈ ಹಿಂದೆಯೂ ಕೂಡ ಹೇಳಿದರು. ಕಳೆದ ವರ್ಷಕ್ಕಿಂತಲೂ ಕೂಡ ಈ ವರ್ಷ ಮತ್ತಷ್ಟು ಭೀಕರವಾಗಿರ್ತದೆ. ಭೂಕಂಪ, ಸಾವು ನೋವು, ಕಟ್ಟಡಗಳು ಉರುಳೋದು, ಸುನಾಮಿ ಸೇರಿ ಭೀಕರ ಘಟನೆಗಳು ನಡೆಯುವಂಥದ್ದು, ಯುದ್ಧ ಮತ್ತು ಈವರೆಗೆ ಜಲ ಸುನಾಮಿ ಆಗ್ತಾ ಇತ್ತು, ಈ ಸಲ ಭೂ ಸುನಾಮಿ ಸಂಭವಿಸ್ತದೆ. ಬಾಹ್ಯಾಕಾಶದಲ್ಲೂ ಕೂಡ ಸುನಾಮಿ ಆಗಲಿದ್ದು, ಈ ಎಲ್ಲದರ ಬಗ್ಗೆನೂ ಕೂಡ ಯುಗಾದಿಯ ಬಳಿಕ ಹೇಳ್ತೀನಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಹೀಗಾಗಿ ಯುಗಾದಿವರೆಗೂ ಕೂಡ ಇವರ ಮಾತಿಗೆ, ಮುಂದುವರೆದ ಮಾತಿಗೆ ಕಾಯಲೇಬೇಕಾಗ್ತದೆ. ಯುಗಾದಿಯಲ್ಲಿ ಏನೆಲ್ಲ ಹೇಳ್ತಾರೆ ಕೋಡಿಮಠದ ಶ್ರೀಗಳು ನೋಡೋಣ. ಸಂಕ್ರಾಂತಿ ಭವಿಷ್ಯದ ಪ್ರಕಾರ ರಾಜ ಮಹಾರಾಜರಿಗೆ, ದೊಡ್ಡ ದೊಡ್ಡ ವ್ಯಾಪಾರಸ್ಥರಿಗೆ ಒಳ್ಳೆಯದಾಗುತ್ತೆ. ಬಳಿಕ ಚಂದ್ರಮಾನ ಯುಗಾದಿ ಬರ್ತದೆ. ಚಂದ್ರನನ್ನು ಆಧಾರವಾಗಿಟ್ಕೊಂಡು ಮಳೆ, ಬೆಳೆ, ಅವಘಡಗಳು, ಸುಖ ದುಃಖಗಳು ಸೇರಿ ಎಲ್ಲ ವಿಚಾರಗಳ ಮೇಲೆ ಯುಗಾದಿ ಭವಿಷ್ಯವನ್ನು ಹೇಳಬೇಕು. ಯುಗಾದಿ ಹಬ್ಬ ಇನ್ನೊಂದು ತಿಂಗಳಲ್ಲಿ ಬರ್ತದೆ. ಹಾಗಾಗಿ ಅದರ ಮೇಲೆ ಈಗಲೇ ಭವಿಷ್ಯವನ್ನು ಹೇಳೋದು ಕಷ್ಟ. ಈಗಿರುವಂಥ ಲಕ್ಷಣಗಳನ್ನು ನೋಡಿದರೆ ಮುಂದಿನ ದಿನಗಳಲ್ಲಿ ರಾಜ್ಯಕ್ಕೆ ಮತ್ತು ಕರ್ನಾಟಕಕ್ಕೆ ಯಾವುದೇ ತೊಂದರೆಗಳಿಲ್ಲ. ಈ ವರ್ಷ ರಾಜ್ಯದಲ್ಲಿ ಮಳೆ ಬೆಳೆ ಉತ್ತಮ ಆಗಲಿದೆ, ಯಾವುದೇ ತೊಂದರೆಗಳು ಆಗೋದಿಲ್ಲ ಅನ್ನುವಂತಹ ಮುನ್ಸೂಚನೆ ಇದೆ. ಬಟ್ ಎಲ್ಲದೂ ಕೂಡ ಹಾಗೆ ಆಗುತ್ತೆ ಅಂತೇಳಿ ಹೇಳೋಕ್ಕಾಗಲ್ಲ. ಯುಗಾದಿಗೆ ನೋಡೋಣ ಏನಂತೇಳಿ ಭವಿಷ್ಯ ಬರುತ್ತೆ ಅನ್ನೋದನ್ನು ಕಾದು ನೋಡೋಣ ಅನ್ನುವಂಥ ಮಾತನ್ನು ಕೂಡ ಕೋಡಿಮಠದ ಶ್ರೀಗಳು ಸ್ವತಃ ಅವರೇ ಹೇಳಿದ್ದಾರೆ. ಹೀಗಾಗಿ ಈಗ ತುಂಬ ಇಂಟ್ರೆಸ್ಟಿಂಗ್ ಇರುವಂಥ ವಿಚಾರ ಮುಂದೇನು ಅನ್ನುವಂಥದ್ದು. ಅಂದರೆ ಸಿಎಂ siddaramaiah ಬದಲಾವಣೆ ಅಸಾಧ್ಯ. ಸಿಎಂ siddaramaiah ರಾಜೀನಾಮೆಯನ್ನು ಕೊಡ್ತಾರಾ ಅದು ಗೊತ್ತಿಲ್ಲ. ಅದಕ್ಕೆ ಬೇರೆ ಬೇರೆ ರೀತಿಯಾದಂಥ ಪ್ರೆಷರ್ಸ್ಗಳು ಬೇಕಾಗ್ತದೆ, ಒಂದಷ್ಟು ಒತ್ತಡಗಳನ್ನು ಹೇರಬೇಕಾಗ್ತದೆ, ಬೇರೆ ಬೇರೆ ರಾಜಕೀಯ ಲೆಕ್ಕಾಚಾರಗಳನ್ನು ನೋಡಬೇಕಾಗ್ತದೆ. ಎಲ್ಲ ಕೂಡಿ ಕಳೆದು ಏನಾಗುತ್ತೆ ಅಂತಿಮವಾಗಿ ಕಾದು ನೋಡೋಣ. ನಿಮ್ಗೇನು ಅನಿಸುತ್ತೆ ಸ್ನೇಹಿತರೆ? ಎಲ್ಲ ಬೆಳವಣಿಗೆಗಳನ್ನು ಗಮನಿಸಿದ್ರೆ, ಸೂಕ್ಷ್ಮವಾಗಿ ನೋಡಿದ್ರೆ ನಿಮ್ಗೇನು ಅನಿಸುತ್ತೆ? ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.